ನಮಸ್ಕಾರ. ಮೊನ್ನೆ ಕಲ್ಲಪ್ಪಣ್ಣ ಒಂದು ಪ್ರಶ್ನೆ ಕೇಳಿದ. ತಮ್ಮ ಈ ಜಗತ್ತಿನಾಗ ಅತ್ಯಂತ ಅಧಿಕಾರ, ಬಲವಾದ ಅಧಿಕಾರ ಯಾರಿಗಾದ ಅಂತ ಕೇಳ. ನಾಂದೆ, ಬಲವಾದ ಅಧಿಕಾರ ಯಾರಿಗಿರ್ತದಪ್ಪ? ದೇಶ ಆಳೋರಿಗಿರ್ತದೆ. ಪ್ರಪಂಚ ಯಾರು ಆಳ್ತಾರ ಅವ್ರಿಗೆ ಬಲವಾದ ಅಧಿಕಾರ ಇರ್ತದೆ. ಯಾಕಂದ್ರೆ ಕಲ್ಲಪ್ಪನ ಪ್ರಶ್ನೆಗೆ ನಾವು ಉತ್ತರ ಕೊಡ್ಬೇಕಾದ್ರೆ ಬಹಳಷ್ಟು ವಿಚಾರ ಮಾಡಿ ಕೊಡ್ಬೇಕು. ಯಾಕಂದ್ರೆ ಅವನಲ್ಲಿ ವಿಶಿಷ್ಟವಾದ ಉತ್ತರಗಳು ಇರ್ತಾವೆ ಮತ್ತು ಅವು ತಪ್ಪನ್ನಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಪಂಚದಲ್ಲಿ ಅತ್ಯಂತ ಬಲವಾದ ಅಧಿಕಾರ ಯಾರಲ್ಲಿದೆ? ಇದು ಕಲ್ಲಪ್ಪಣ್ಣನ ಪ್ರಶ್ನೆ. ನಾನು ಪ್ರಪಂಚವನ್ನು ಆಳುವಂಥ ವ್ಯಕ್ತಿಯಲ್ಲಿದೆ. ನಾನು ನೆಪೋಲಿಯನ್ ಪ್ರಪಂಚವನ್ನು ಗೆದ್ದ, ಸಾಮ್ರಾಟ್ ಅಶೋಕ, ಅವರೆಲ್ಲ ಇತಿಹಾಸ ಸೇರಿದರು. ಇತ್ತೀಚೆಗೆ ಅಂದರೆ ಬಲಶಾಲಿಯಾದಂಥ ದೇಶದ ಪ್ರಧಾನಿ, ಹೀಗೆಲ್ಲ ಹೇಳ್ಬೋದು. ಹೇಳಿದೆ, ನಾನು ಪ್ರಯತ್ನವನ್ನು ಮಾಡಿದೆ. ಆದರೆ ಕಲ್ಲಪ್ಪಣ್ಣ ನನ್ನ ಯಾವ ಉತ್ತರಗಳನ್ನು ಸರಿ ಅಂತ ಅನ್ನಲೇ ಇಲ್ಲ. ಆತ ಹೇಳ್ದ, ನೀನೆಲ್ಲ ಹೇಳೋದು ತಪ್ಪಪ್ಪ. ಹಂಗಂದ್ರೆ ನಂದು ಉತ್ತರ ತಪ್ಪಾದ್ರೆ ನೀನಾರೇ ಉತ್ತರ ಹೇಳು ಅಂತ ನಾನು. ಆಯಿತು, ಗೊತ್ತಿಲ್ಲ ನಿನಗಂತ ಕೇಳ್ದೆ. ಎಲ್ಪ ಅಣ್ಣ, ನನಗಂತ ಗೊತ್ತಿಲ್ಲ. ನೋಡು, ಈ ಪ್ರಪಂಚದಲ್ಲಿ ಅತ್ಯಂತ ಬಲಶಾಲಿಯಾದ ಅಧಿಕಾರ ಯಾರಿಗಿದೆ ಅಂದರೆ, ಬಲವಾದ ಅಧಿಕಾರ ಯಾರಿಗಿದೆ ಅಂದರೆ, ಬಲಶಾಲಿ ಯಾರು ಅಂದರೆ ನಮ್ಮ ಪ್ರಕೃತಿ, ನಮ್ಮ ತಾಯಿ, ನಮ್ಮ ಪ್ರಕೃತಿ ಮಾತೆ, ಪರಿಸರ ಮಾತೆ ಅತ್ಯಂತ ಬಲಶಾಲಿಯಾಗಿದೆ. ಇದು ಅಷ್ಟು ಬಲವಿದ್ದರೂ ಕೂಡ, ಅಷ್ಟು ಶಕ್ತಿ ಇದ್ದರೂ ಕೂಡ ಪ್ರಕೃತಿಯಲ್ಲಿರ್ತಕ್ಕಂಥ ವಿನಮ್ರತೆ ಮತ್ತಾರಲ್ಲೂ ಕಾಣಲಿಕ್ಕೆ ಸಾಧ್ಯವಿಲ್ಲ ಅಂಥೇಳಿ ಕಲ್ಪನಾ ಅಂದ್ರೆ. ಪ್ರಕೃತಿಗೆ ಬಲವಿದೆ ನನಗೂ ಗೊತ್ತಾಯಿತು, ಹಾಂ ಸರಿ ಒಪ್ತೀನಿ. ಆದರೆ ಪ್ರಕೃತಿಗೆ ವಿನಮ್ರತೆ ಹೆಂಗೆ ಬಂತ ಸ್ವಲ್ಪ ಗೊತ್ತಾಗಲಿಲ್ಲ. ಹೆಂಗೆ ಪಯಣ ಇದು ವಿನಮ್ರತೆ ನನಗೆ ಗೊತ್ತಾಗಲಿಲ್ಲ. ಕಲ್ಲಪ್ಪಣ್ಣ ಹೇಳ್ದ, ಪ್ರಕೃತಿಗೆ ಅಗಾಧವಾದ ಶಕ್ತಿ ಇದೆ, ಆದರೂ ಕೂಡ ಅದು ಅಷ್ಟೇ ವಿನಮ್ರವಾಗಿದೆ. ಸಾಗರವನ್ನು ನೋಡಿದೆಯಾ ಅಂತ ಕೇಳಿದೆ. ನೋಡಿನ ಪ್ರವಾಸಕ್ಕೆ ಹೋದಾಗ ಅಂತಂದೆ. ಹೆಂಗಿತ್ತು? ಬಹಳ ಸುಂದರವಾಗಿತ್ತು. ಅಲೆಗಳು ಚೆನ್ನಾಗಿ ಬರ್ತಿದ್ದವು. ಎಕಡೆ ನೋಡಿದ ಕಡೆಗೆ ಆ ಕಡೆ ಎಲ್ಲ ಸಾಗರನೇ ಸಾಗರ. ತುಂಬ ಹಿತವೆನ್ನಿಸ್ತಿತ್ತು.
ಆ ಸಾಗರಕ್ಕೆ ಎಷ್ಟು ಶಕ್ತಿ ಇದೆ ಗೊತ್ತದ? ಸಾಗರಕ್ಕೆ ಎಲ್ಲಿ ಶಕ್ತಿ ಇದೆ? ಅದು ಸುಮ್ಮನೆ ಹಂಗೆ ಆದಂತ ನಾನು ಅಂದೆ. ಚಂಡಮಾರುತ ಸುನಾಮಿಗಳ ಬಗ್ಗೆ ಕೇಳಿದೇನಂತ ಕೇಳಿದೆ, ನೋಡಿದೇನಂತ ಕೇಳಿದೆ. ಚಂಡಮಾರುತ ಸುನಾಮಿಗಳು ಟಿವಿಯಲ್ಲಿ ನಾನು ನೋಡೀನಿ, ಕೇಳೀನಿ, ಭಾಳ ಅನಾಹುತಪ್ಪ ಅಂತ ಅಂದೆ ನಾನು. ಮತ್ತು ಅದ್ರ ಯಾರ ಶಕ್ತಿ? ಸಾಗರದ ಶಕ್ತಿ. ಸಾಗರ ಶಾಂತವಾಗಿದ್ದಾಗ ಎಷ್ಟು ತಾಳ್ಮೆ ಇರ್ತದೆ, ಅದೇ ಅದರ ಒಂದು ಚೂರು ಶಕ್ತಿಯ ಒಂದು ಪರಿಚಯವನ್ನು ಅದು ಮಾಡ್ತು ಅಂದರೆ ಚಂಡಮಾರುತವಾಗಿ ಸುನಾಮಿಯಾಗಿ ನಾವು ಯಾರು ನಮ್ಮ ಯಾವ ಶಕ್ತಿಗಳು ಅದನ್ನು ತಡೆಯಲಿಕ್ಕೆ ಸಾಧ್ಯವಿಲ್ಲ. ಅತ್ಯಂತ ಬಲಶಾಲಿಯಾದಂಥ ಶಕ್ತಿ ಅದು. ಇದು ಒಂದು ಉದಾಹರಣೆ ಅಷ್ಟೇ, ಪ್ರಕೃತಿಯ ಒಂದು ಸಣ್ಣ ಉದಾಹರಣೆ ಅದು ಸಾಗರದ. ಭೂಮಿ ನೋಡಿದಿ, ನಿಂತೀವಲ್ಲೋ ಅಣ್ಣ ಅಂತಂದೆ. ಭೂಮಿ ಮೇಲೆ ನಾವು ನಿಂತೀವಿ, ನೋಡೋದೇನು ಬಂತು? ಭೂಮಿ ಅದೆಷ್ಟು ತಾಳ್ಮೆಯಿಂದ ನಮ್ಮ ಕಾಲು ಕೆಳಗ ಅದು ತಾಯಿ, ಆ ತಾಯಿ ಮೇಲೆ ನಾವು ನಿಂತೀವಿ. ಆ ತಾಯಿಗೆ ಎಷ್ಟು ಶಕ್ತಿ, ಚೂರು ಗಡಗಡ ಅಂದ್ರೆ ಸಾಕು, ಭೂಕಂಪ ಆದ್ರೆ ಸಾಕು, ನಮ್ಮ ಎಲ್ಲ ದೊಡ್ಡ ದೊಡ್ಡ ಸ್ಮಾರಕಗಳಾಗ್ಬೋದು, ಕಟ್ಟಡಗಳಾಗ್ಬೋದು, ಎಲ್ಲವೂ ಒಂದು ಕ್ಷಣದಲ್ಲಿ ಸರ್ವನಾಶವಾಗಿ ಹೋಗ್ತದೆ. ಭೂಮಿನೇ ಅದು ಅಷ್ಟು ಶಕ್ತಿಭರಿತವಾದ ಭೂಮಿಯ ಮೇಲೆ ಒಂದಿಷ್ಟು ಸಣ್ಣ ಕಟ್ಟಡವನ್ನು ಕಟ್ಟಿ ನಾವೆಷ್ಟು ಅಹಂಕಾರದಿಂದ ಇರ್ತೀವಿ, ಅಹಂಕಾರದಿಂದ ನಾವು ಇರ್ತೀವಿ. ಆದರೆ ಪ್ರಕೃತಿಗೆ ಒಂಚೂರು ಅಹಂಕಾರ ಇಲ್ಲ, ವಿನಮ್ರ ಭಾವ ಇದೆ, ಅದರಲ್ಲಿ ಸಮರ್ಪಣೆ ಇದೆ, ಕೊಡುವಿಕೆ ಇದೆ. ಅದರಲ್ಲಿ ಆ ಕೊಡುವಿಕೆಯಲ್ಲೇ ಪ್ರಕೃತಿ ಆನಂದವಿದೆ. ಆದರೆ ಪ್ರಕೃತಿ ಸಮಯ ಬಂದಾಗ ತನ್ನ ಸಮತೋಲನವನ್ನು ಕಾಯ್ದುಕೊಳ್ಳುತ್ತದೆ. ಅದು ಅತಿಯಾದ ಮಾನವನ ಹಸ್ತಕ್ಷೇಪ ಅದನ್ನು ಸಹಿಸಿಕೊಳ್ಳೋದಿಲ್ಲ. ಅದು ತನ್ನ ಸಮಯ ಬಂದಾಗ ಸಮತೋಲನವನ್ನು ಕಾಯ್ದುಕೊಳ್ಳುತ್ತದೆ. ಹೀಗಾಗಿ ಪ್ರಕೃತಿಗೆ ಅಗಾಧವಾದ ಶಕ್ತಿ ಇದ್ದರೂ ಕೂಡ ಅದರಲ್ಲಿ ಅಷ್ಟೇ ವಿನಮ್ರತೆ ಇದೆ. ಅದರಿಂದ ನಾವು ಕಲಿಬೇಕಾದಂಥ ಒಂದು ವಿಚಾರ ಏನಂದರೆ, ನಾವೆಷ್ಟೇ ಬೆಳೆದರೂ ಅದ್ರ ಜೊತೆ ವಿನಮ್ರತೆ ಬೆಳೆಸ್ಕೊಳ್ಬೇಕು. ನಾವು ಬೆಳೆಯೋದ್ರ ಜೊತೆಗೆ ವಿನಮ್ರತೆಯನ್ನು ಕೂಡ ಬೆಳೆಸ್ಕೊಳ್ಬೇಕು. ಮತ್ತು ನಾವೇನು ಗಳಿಸಿರ್ತೀವಿ ಅದನ್ನು ಒಂಚೂರು ಕೊಡಬೇಕು ಒಂದಿಷ್ಟು. ಎಲ್ಲವನ್ನ ಕೊಟ್ಟು ನಾವು ಕೂಡ ಬೀದಿಗೆ ಬರೋದು ಬೇಕಾಗಿಲ್ಲ. ಅದರಲ್ಲಿ ಒಂಚೂರು ಸ್ವಲ್ಪ ಕೆರೆ ನೀರನ್ನು ಕೆರೆಗೆ ಚೆಲ್ಲು ಎನ್ನುವಂತೆ ಇಲ್ಲಿ ನಾವು ಸಮಾಜದಿಂದ ಪಡ್ಕೊಂಡಿವಿ, ಸಮಾಜಕ್ಕೆ ಒಂದಿಷ್ಟು, ಪ್ರಕೃತಿಯಿಂದ ಪಡ್ಕೊಂಡಿವಿ, ಪ್ರಕೃತಿಗೆ ಒಂದಿಷ್ಟು ಕೊಡುವ ಕೆಲಸ ಕೂಡ ಆಗಬೇಕು ಬೆಳವಣಿಗೆಯ ಜೊತೆಗೆ. ಬರೀ ನಮ್ಮ ಏಳಿಗೆ ಅಷ್ಟೇ ಅಲ್ಲ, ಏಳಿಗೆಯ ಜೊತೆಗೆ ವಿನಮ್ರತೆಯ ಒಂದು ಏಳಿಗೆಯನ್ನು ಕೂಡ ನಮ್ಮ ಮನಸ್ಸಿನಲ್ಲಿ ಆಗಬೇಕು ಅನ್ನೋ ಮಾತನ್ನು ಕಲ್ಲಪ್ಪಣ್ಣ ತನ್ನ ಮಾತಿನ ಮೂಲಕ ತುಂಬ ಸೊಗಸಾಗಿ ತಿಳಿಸಿಕೊಟ್ಟಾರೆ. ಅದಕ್ಕಾಗಿ ಈ ವಿನಮ್ರತೆ ತುಂಬ ಮುಖ್ಯ ಬದುಕಿಗೆ. ಅದರಿಂದ ಮನುಷ್ಯನ ಬದುಕು ಮತ್ತಿಷ್ಟು ಬೆಲೆಯುಳ್ಳದ್ದಾಗುತ್ತದೆ. ಧನ್ಯವಾದಗಳು.